ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಡಿಸ್ಚಾರ್ಜ್ ಪ್ಲಾನ್ ಆಗ್ತಾ ಇದೆ. ಈ ವಾರ ಆಸ್ಪತ್ರೆಯಿಂದ ಹಾಗಾದ್ರೆ ನಟ ದರ್ಶನ್ ಡಿಸ್ಚಾರ್ಜ್ ಆಗ್ತಾರಾ? ಆಪರೇಷನ್ ಮಾಡಿಸದೆ ಫಿಸಿಯೋಥೆರಪಿಯಲ್ಲೇ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗುತ್ತೆ ಅಂತ ಹೇಳಿ ಈ ಹಿಂದೆ ಹೇಳಲಾಗಿತ್ತು. ಹೀಗಾಗಿ ಇನ್ನೂ ಒಂದೆರಡು ದಿನ ವೈದ್ಯರ ನಿಗಾದಲ್ಲಿರುವಂತಹ ದರ್ಶನ್ ಅವ್ರಿಗೆ ಫಿಸಿಯೋಥೆರಪಿ, ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಆಗಿರ್ಬೋದು. ಶುಕ್ರವಾರದ ನಂತರ ಡಿಸ್ಚಾರ್ಜ್ ಬಗ್ಗೆ ತೀರ್ಮಾನ ಮಾಡಲಾಗುತ್ತೆ. ಏನು ಡಿಸ್ಚಾರ್ಜ್ ಮಾಡಬೇಕಾ ಅಥವಾ ಏನಾದ್ರೂ ಮತ್ತಷ್ಟು ಇವರಿಗೆ ಚಿಕಿತ್ಸೆಯನ್ನ ಕೊಡಬೇಕಾ ಅನ್ನುವಂಥದ್ದು ಡಿಸೈಡ್ ಮಾಡಲಾಗುತ್ತೆ. ನಿನ್ನೆ ಅಷ್ಟೇ ಕೋರ್ಟ್ಗೆ ಹಾಜರಾಗಿ ಬೇಲ್ ಬಾಂಡ್ಗೆ ಸಹಿಯನ್ನ ಹಾಕಿದ್ದಾರೆ. ಮತ್ತೆ ಬಿಜಿಎಸ್ ಆಸ್ಪತ್ರೆಗೆ ವಾಪಸ್ ಆಗಿದ್ದಾರೆ. ಸಹಿ ಹಾಕಿದ ತಕ್ಷಣ ಅವರು ಮತ್ತೆ ಆಸ್ಪತ್ರೆಗೆ ತೆರಳಿದ್ದಾರೆ. ದರ್ಶನ್ಗೆ ಷರತ್ತುಬದ್ಧ ಜಾಮೀನನ್ನ ಈಗಾಗಲೇ ಹೈಕೋರ್ಟ್ ನೀಡಿದೆ. 57ನೇ ಸಿಸಿಎಚ್ ಕೋರ್ಟ್ನಲ್ಲಿ ಬೇಲ್ ಪ್ರಕ್ರಿಯೆ ಪೂರ್ಣಗೊಂಡಿರುವಂತದ್ದು. ದರ್ಶನ್ಗೆ ಸಹೋದರ ದಿನಕರ್, ಸ್ನೇಹಿತ ಧನ್ವೀರ್ ಶ್ಯೂರಿಟಿಯನ್ನ ಕೊಟ್ಟಿದ್ದಾರೆ. ಸದ್ಯ ಬಿಜಿಎಸ್ ಆಸ್ಪತ್ರೆಯಲ್ಲಿದ್ದಾರೆ ಕೊಲೆ ಆರೋಪಿ ದರ್ಶನ್. ಈಗಾಗಲೇ ನಿನ್ನೆ ಕೋರ್ಟ್ಗೆ ಹಾಜರಾಗಿದ್ರು. ಹಾಜರಾಗಿ ಬೇಲ್ ಬಾಂಡ್ಗೆ ಸಹಿಯನ್ನ ಹಾಕಿದ್ದಾರೆ. ಶುಕ್ರವಾರದ ನಂತರ ಡಿಸ್ಚಾರ್ಜ್ ಬಗ್ಗೆ ಕೂಡ ತೀರ್ಮಾನ ಮಾಡಲಾಗುತ್ತೆ. ನಿನ್ನೆ ಅಷ್ಟೇ ಹೈಕೋರ್ಟ್ ಹಾಕಿದ್ದಂತಹ ಷರತ್ತುಗಳು ಏನಂದ್ರೆ, ಆರೋಪಿಗಳು ತಲಾ 1 ಲಕ್ಷ ರೂಪಾಯಿ ಬಾಂಡ್ಗೆ ಕೊಡಬೇಕು, ಇಬ್ಬರು ಶ್ಯೂರಿಟಿ ಕೊಡಬೇಕಾಗುತ್ತೆ, ಕೋರ್ಟ್ ವಿಚಾರಣೆಗೆ ತಪ್ಪದೆ ಹಾಜರಾಗಬೇಕಾಗುತ್ತೆ. ಅವು ಯಾವ್ಯಾವ ಕರೀತಾರೆ ಹಾಜರಾಗಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಹಾಜರಾಗಬೇಕಾಗುತ್ತೆ. ಸಾಕ್ಷಿಗಳಿಗೆ ಬೆದರಿಕೆಯನ್ನು ಹಾಕಬಾರ್ದು, ಇಂಥದ್ದೇ ಬೇರೆ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅಂತ ಹೇಳಿ ಷರತ್ತುಬದ್ಧ ಜಾಮೀನನ್ನ ವಿಧಿಸಿ ಹೈಕೋರ್ಟ್ ಈಗಾಗಲೇ ಪೂರ್ಣಾವಧಿ ಬೇಲನ್ನು ಕೊಟ್ಟಿದೆ. ಕೋರ್ಟ್ ಅನುಮತಿ ಇಲ್ಲದೆ ಎಲ್ಲೂ ಹೋಗುವಂತಿಲ್ಲ, ಬೆಂಗಳೂರು ಬಿಟ್ಬಿಟ್ಟು ಎಲ್ಲೂ ಹೋಗುವಂತಿಲ್ಲ, ಸೆಷನ್ಸ್ ಕೋರ್ಟ್ ವ್ಯಾಪ್ತಿ ಬಿಟ್ಟು ಹೊರ ಹೋಗಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಇಷ್ಟು ಷರತ್ತುಬದ್ಧ ಜಾಮೀನನ್ನ ನೀಡಿದೆ ದರ್ಶನ್ಗೆ. ನಿನ್ನೆ ಅಷ್ಟೇ ಕೋರ್ಟ್ಗೆ ಹಾಜರಾಗಿದ್ರು, ಹಾಜರಾಗಿ ಬೇಲ್ ಬಾಂಡ್ಗೆ ಸಹಿಯನ್ನ ಹಾಕಿದ್ದಾರೆ. ಮತ್ತೆ ದರ್ಶನ್ ಆಸ್ ಯೂಶುವಲ್ ಬಿಜಿಎಸ್ ಆಸ್ಪತ್ರೆಗೆ ತೆರಳಿದ್ದಾರೆ ಚಿಕಿತ್ಸೆಗೋಸ್ಕರ ಅಂತ ಹೇಳಿ. ಹೀಗಾಗಿ ಇನ್ನೂ ಒಂದೆರಡು ದಿನ ವೈದ್ಯರ ನಿಗಾದಲ್ಲಿರ್ತಾರೆ. ಆಪರೇಷನ್ ಮಾಡಿಸದೆ ಈಗ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಾ ಇದೆ. ಒಂದು ವೇಳೆ ಇದೇ ರೀತಿಯಾಗಿ ಬೆನ್ನು ನೋವು ವಿಪರೀತವಾಗಿ ಕಾಣಿಸ್ಕೊಂಡ್ರೆ ಸರ್ಜರಿ ಪ್ರಕ್ರಿಯೆ ನಡೀಬಹುದು ಮುಂದೆ. ರೆಗ್ಯುಲರ್ ಬೇಲ್ ಸಿಕ್ಕ ನಂತರ ಡಿಸ್ಚಾರ್ಜ್ ಪ್ಲಾನ್ ಕೂಡ ನಡೀತಾ ಇದೆ. ಈ ವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರಾ ಇಲ್ವಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ.